ಕೊಲ್ಲ್ಲಾಪುರ -ಕನ್ನೆರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಹೇಳಿಕೆ ಖಂಡಿಸಿ ಬಸವ ಜನ್ಮಸ್ಥಳದಲ್ಲಿ ಪ್ರತಿಭಟನೆ. ನೆರೆಯ ಮಹಾರಾಷ್ಟ್ರ ರಾಜ್ಯದ ಕೊಲ್ಲ್ಲಾಪುರ -ಕನ್ನೆರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರು ಲಿಂಗಾಯತ ಮಠಾಧೀಶರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ವಿಜಯಪುರ ಜಿಲ್ಲೆಯ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ವಿವಿಧ ಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಧಿಕ್ಕಾರ, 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 ಧಿಕ್ಕಾರ. ಮಠದ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ. ಲಿಂಗಾಯತ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ.
ಇನ್ನು ಇದೇ ವೇಳೆ ಕನ್ನೇರಿ ಸ್ವಾಮೀಜಿ ಪ್ರತಿಕೃತಿ ದಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಕೂಡಲೇ ಕೊಲ್ಲ್ಲಾಪುರ -ಕನ್ನೆರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಈ ವೇಳೆ ಬಸವನ ಬಾಗೇವಾಡಿ ವಿರಕ್ತ ಮಠದ ಸಿದ್ದಲಿಂಗ ಸ್ವಾಮೀಜಿ, ಮಸೀಮ್ನಾಳದ ಸಿದ್ದರಾಮ ಸ್ವಾಮೀಜಿ, ರಾಷ್ಟ್ರೀಯ ಬಸವ ಸೈನ್ಯದ ಸಂಸ್ಥಾಪಕ ಅಧ್ಯಕ್ಷ ಶಂಕರಗೌಡ ಬಿರಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೇಶದಲ್ಲಿ ಭವ್ಯವಾದಂತಹ ಸಂಸ್ಕೃತಿಯನ್ನ ಇವತ್ತು ನಮ್ಮೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ನಾಗರಿಕತೆಯನ್ನು ಕೊಟ್ಟಂತಹ ಈ ಹಿಂದೂ ಪರಂಪರೆಯಲ್ಲಿ ಹಲವಾರು ಧರ್ಮಗಳು, ಹಲವಾರು ಭಾಷೆಗಳು, ಹಲವಾರು ಸಂಸ್ಕೃತಿಗಳು ಇರುವಂತಹ ಈ ಭಾರತ ಎಲ್ಲದರಲ್ಲೂ ಕೂಡ ಏಕತೆಯನ್ನು ಕಂಡು ಏಕತೆಯಲ್ಲಿಯೇ ಮೆರೀತಕ್ಕಂತಹ ಭವ್ಯವಾದಂತಹ ಭಾರತ ದೇಶದಲ್ಲಿ ಅದರಲ್ಲೂ ಕೂಡ ಅತ್ಯಂತ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಟ್ಟು ಈ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂತಹ ವಿಶ್ವಗುರು ಬಸವಣ್ಣವರ ಹುಟ್ಟಿದ ನೆಲ ಬಸವನ ಬಾಗೇವಾಡಿ. ಅದು ಕರ್ನಾಟಕದ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಗೌರವದ ಸಂಗತಿ. ಬಸವಣ್ಣನ ವಿರೋಧಿಗಳಿಗೆ ಅದು ನುಂಗಲಾರದ ತುತ್ತಾಗಿದೆ. ಇದನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು ಅಂತ ಸಂಚಾಕಿ ಉಟ್ಕೊಂಡ ಸಮಯದಲ್ಲಿ ಇಂತಹ ಪೂಜ್ಯರು ಅವರು ಒಂದು ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅಸಂವಿಧಾನಿಕ ಪದಗಳನ್ನು ಬಳಸಿ ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟಕ್ಕೆ ಒಂದಿಷ್ಟು ನೋವು ತರುವಂತ ಕೆಲಸವನ್ನು ಮಾಡಿದ್ದಾರೆ. ಬಸವಣ್ಣನ ತತ್ವ ಸಿದ್ಧಾಂತವನ್ನು ಹೊತ್ತುಕೊಂಡಂತ ಎಲ್ಲ ಬಸವ ಭಕ್ತರಿಗೂ ಕೂಡ ಅತ್ಯಂತ ನೋವಿನ ಸಂಗತಿಯನ್ನಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಹೇಳಬೇಕಾಗ್ತದೆ. ಜೊತೆಗೆ ಅವರು ಹೇಳ್ತಾರೆ, ಇವರೆಲ್ಲರೂ ಕೂಡ ಬರೀ ಕೇವಲ ಹೇಳೋರಷ್ಟೇ ಅದಾರ, ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರ. ಆದ್ರೆ ಒಂದೊಂದು ಮಠ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಠಗಳು ನೋಡಬಹುದು ನಾವು. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತ್ಕೊಂಡವರು ಸಿದ್ಧಗಂಗೆ ಪರಮ ಪೂಜ್ಯರು. ಅವರ ಮಠದಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯನೂ ಕೂಡ ದಾಸೋಹವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಅನ್ನ ದಾಸೋಹ, ಜ್ಞಾನ ದಾಸೋಹ, ವಸತಿ ದಾಸೋಹವನ್ನು ಮಾಡುವ ಮುಖಾಂತರ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಜ್ಞಾನ ಮಾಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಬಾಲ್ಕಿಯ ಪರಮ ಪೂಜ್ಯರು ಅದೇ ಕಾಯಕವನ್ನು ಮಾಡ್ತಾರೆ. ಈ ಕಡೆ ಗದಗಿನ ಪರಮ ಪೂಜ್ಯರು, ಈ ಕಡೆ ಬೆಳಗಾವಿ ಪೂಜ್ಯರು, ಹೀಗೆ ನೂರಾರು ಪೂಜ್ಯರು ಕೂಡ ಮಠಗಳಲ್ಲಿ ದಾಸೋಹ ತತ್ವವನ್ನು ಮಾಡೋದ್ರ ಜೊತೆಗೆ ಮತ್ತು ಎಲ್ಲ ಬಡ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕವನ್ನ ಒಂದು ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ವಿದ್ಯಾವಂತ ರೀತಿಯಲ್ಲಿ, ಶೈಕ್ಷಣಿಕವಾದಂತಹ ಮುಂಚೂಣಿಲಿರ್ತಕ್ಕಂತಹ ನಮ್ಮ ಕರ್ನಾಟಕ ಅಂತಂದ್ರೆ ಇದಕ್ಕೆ ಎಲ್ಲ ಲಿಂಗಾಯತ ಮಠ ಮಾನ್ಯಗಳೇ ಕಾರಣ ಅಂತ ನಾನು ಹೇಳ್ತೇನೆ. ಅಂತಹವರು ಇವತ್ತು ಏನೋ ಒಂದು ಶಬ್ದಗಳ ಬಳಸಿ ಅದನ್ನ ಪದಸೂಚಿಗಳನ್ನ ಮಾಡುವುದಲ್ಲ, ಅವರನ್ನು ಏಳಿಸುವುದಲ್ಲ, ನಾವು ಮಾಡುವಂತ ಕಾರ್ಯವನ್ನ ನಿಮಗೆ ತೋರಿಸಿದ್ದೇವೆ. ನೀವು ಯಾವ ರೀತಿಯಾಗಿ ಮಾಡ್ತಿದ್ದೀರಿ ಅನ್ನೋದು ನಮಗೂ ಕೂಡ ಬಿತ್ತನೆ ಮಾಡ್ರಿ. ಇವತ್ತು.
ವಚನವನ್ನ ದೂರಿಡಬೇಕಾಗಿದೆ ಸಮಯದೊಳಗ. ಯಾಕಂದ್ರ ಅವ ಮಾಡಿದಂತ ಹುಚ್ಚ ಬುದ್ಧಿಗೆಡದೆ ಮಾಡಿದಂತ ಯಾವ ಸ್ವಾಮಿಯ ಒಂದು ಹುಚ್ಚತನದಿಂದ ನಾವು ಹುಚ್ಚರಾಗಿದ್ದೇವೆ ಇವತ್ತು. ಅದಕ್ಕಾಗಿ ಇವತ್ತು ಕನೇರಿ ಸ್ವಾಮಿ ಮಾತಾಡಿದ್ದು ಒಂದ ಮಾತಲ್ಲ, ಬಹಳ ಅಸಭ್ಯವಾದಂತ ಮಾತನಾಡಿದಾನೆ. ಅವನು ಬಾಲೆ ಬರಬಾರ್ದು, ಕಾವಿ ಹಾಕೊಂಡು ಈ ರೀತಿ ಮಾತಾಡೋದು ಇದು ಅಸಭ್ಯ. ಮತ್ತೆ ಹೇಳ್ತಾನವ, ನನ್ಗ ಹಿಂಗೆ ಬೆಳೆಸ್ಯಾರ ಈ ಸಿದ್ದೇಶ್ವರ ಸ್ವಾಮಿ ಅಂತ ಸಿದ್ದೇಶ್ವರ ಹೆಸರು ಕೆಲಸ ಇರ್ತಾನೆ ನಿಮ್ಮ. ನೀವೆಲ್ಲ ಮಾಧ್ಯಮ ನೋಡಿರ್ಬೇಕು, ಕೇಳಿರ್ಬೇಕು. ಏನಂದನ, ಸಿದ್ದೇಶ್ವರ ನಮ್ಗೆ ಹಿಂಗ ಬೆಳೆಸ್ಯಾರ ಅಂತ ಹೇಳ್ತಾನ. ಹಿಂಗ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಲಸ ಇವ. ಸಿದ್ದೇಶ್ವರ ಹಿಂಗ್ ಬೆಳೆಸ್ತಾರೆ. ಯಾವ ಕಾಲಕ್ಕೆ ಸಿದ್ದೇಶ್ವರ ಬಾಯಿಂತ ಮಾತು ಬರ್ಬೋದು ನಿಮ್ಗೆಲ್ಲ ಗೊತ್ತಿಲ್ಲ. ಇಲ್ಲಿ ಪ್ರವಚನ ಮಾಡಿಲ್ಲ ಅವರು. ಅವ ಹೇಳೋ ಮಾತಿದು, ನಮ್ಮನ್ನ ಸಿದ್ದೇಶ್ವರ ಇದೇ ರೀತಿ ಬೆಳೆಸ್ಯಾರ ಅಂತ, ಇದೇ ರೀತಿ ಬೆಳೆಸ್ಯಾರ ಅವನ. ಅವ್ರ ಹೆಸರು ಕೆಲ್ಸಕ್ಕೆ ಹೊಂಟಾನವ. ಅಷ್ಟೇ ಅಲ್ಲದ ಇನ್ನೊಂದು ಮಾತು ಏನಂದಾನಂದ್ರ, ಅವ್ರಿಗೆಲ್ಲ ಕಲಿಸಿ ನಾನೇ ಬುದ್ಧಿ ಹೇಳ್ಬೇಕು ಆ ಸುಳಿ ಮಕ್ಕಳು ಅಂತ ನಮ್ಮ ಮಗ ಅವ. ಯಾರು ಸುಳಿ ಮಕ್ಕಳು? ಇವತ್ತು ನಾವನ್ ಬೇಕಾದ ಅವನು, ಅವ ಅಂದಿದ್ದಕ್ಕೆ ಅವನು ಬೇಕಾಗ್ಯದ. ಕತ್ತಿಗೆ ಲತ್ತಿ ಪೆಟ್ಟು ಅಂತಾರ, ಕತ್ತಿಗೆ ಲತ್ತಿ ಪೆಟ್ಟು. ಇವತ್ತು ಬಾಲ್ಕಿ ಸ್ವಾಮಿಗಳು ಪ್ರತಿಭಟನೆ ಮಾಡುವಂತ ಮಾತನ್ನು ಹೇಳಿಲ್ಲ ಅವರು, ಬಹಳ ಸೌಮ್ಯ ಹೇಳ್ತಾರೆ. ಅದು ಪ್ರತಿಭಟನೆ ಮಾತಲ್ಲ ಅವು. ಇವತ್ತು ಗಣಾಚಾರ್ಯ ತತ್ವ ಪಾಲಿಸ್ಬೇಕನ್ನೋರು, ವಿರೋಧ ಮಾಡ್ತಕ್ಕಂಥವ್ರು ಮಾತಾಡುವಂತ ಮಾತೊಳಗ ಅವರಿಗೆ ಬಿಸಿ ತಟ್ಟಬೇಕು, ಆ ರೀತಿ ಮಾತಾಡಬೇಕು. ಇವತ್ತು ಬಾಲಿಗೆ ಪಟ್ಟದ್ದು ಹೇಳಿಕೆ ಕೊಟ್ಟಿದ್ದಾರೆ ಜಗದ್ಗುರು ಕಾಡಸಿದ್ದೇಶ್ವರ ಅಂತ. ಯಾರು ಜಗದ್ಗುರು ಅವ?
ಜಗತ್ತು ಯಾರಿಗಿನ ಬೇಕು? ಜಗತ್ತಕ್ಕೆ ಕಲ್ಯಾಣ ಯಾವ ಬಯಸ್ತಾನ ಅವನಿಗೆ ಜಗತ್ತು ಅನ್ಬೇಕು ಹೊರತು ಇಂಥ ದುಷ್ಟಕ್ಕೆ ಜಗತ್ತು ಅಂತಾರೆ. ಇವೆಲ್ಲ ನಮ್ಗೆ ಆಗಿ ಬರೋಂಗಿಲ್ಲ. ಅವ್ರಪ್ಪಂತ ಸಿಟ್ಟು ನಮ್ಮಲ್ಲಿ ಅದ, ತೋರ್ಸ್ಬೇಕಂತ ತೋರಿಸ್ತೇವೆ. ಅವ ಬಾಯಿಲಿ ಅಂದಿರ್ಬೋದು, ಕೈಲಿ ಮಾಡುವಂತ ಶಕ್ತಿ ನಮ್ಗೆ ಅದ. ಅವ ಬಾಯಿಲಿ ಅಂದ್ರೆ ಬೇಕು, ಮೆಟ್ಟು ಹೊಡಿದಂತ ನಾವು ಕೈಲಿ ಮಾಡುವಂತ ಪ್ರಸಂಗ ಬರ್ಬೋದು. ಇದೆಲ್ಲ ವಿಚಾರ ಮಾಡ್ಬೇಕಾಗ್ಯದ. ಇವತ್ತು ಅವ ಮಾಡುವಂತ ಮಾತಾಡುವಂತ ಶಬ್ದಗಳನ್ನ ನಮ್ಗೆ ಬಹಳ ಪೆಟ್ಟಾಗಿದ್ದರಿಂದ ಇವತ್ತು ನಾವು ಕೂಡ ಬಾಯನ್ನ ಲೂಜು ಬಿಡಬೇಕಾಗ್ಯದ ಅನ್ನೋ ಮಾತನ್ನ ಹೇಳಿ, ಈಗಾಗಲೇ ಸಮಯ ಬಹಳ ಆಗ್ಯದ, ಹೆಚ್ಚಿಗೆ ಮಾತಾಡಲಿ ತಾಯಿಯಂದರು ಬಿಸಿಲ ನಿಂತಿದ್ದಾರೆ, ನಾವೆಲ್ಲ ಬಿಸಿಲು ನಿಂತಿದ್ದೇವೆ. ಆ ಹುಚ್ಚುತನ ಮಾಡಿದಂತ ಸ್ವಾಮಿ ಸಲುವಾಗಿ ನಾವು ಬೈಲಿ ಬರಬೇಕಾಯ್ತು. ಬಾಗೇವಾಡಿ ಬಜಾರ್ ಬಂದು ನಿಲ್ಲುವಂತ ಕಾಲ ಅವ ತಂದ್ಕೊಂಡಾನ. ಅವನಿಗೆ ಅವೇನು ಸಂಸ್ಕಾರ ಇಲ್ಲದಕ್ಕಾಗ್ಯದ ಅಷ್ಟೇ. ಅವ.